Hi all, welcome back to my channel. ಮನೆ ಅಭಿವೃದ್ಧಿ ಮತ್ತು ನೆಮ್ಮದಿಗೆ ನಾನು ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡ್ತೀನಿ. ನಾನು ಯಾವುದನ್ನೆಲ್ಲ ಫಾಲೋ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಕೆಲವೊಂದು ಹಿರಿಯರು ಹೇಳಿರೋದು ಮತ್ತು ಕೆಲವೊಂದು ನಾನು ತಿಳ್ಕೊಂಡಿರೋ ಅಂಥದ್ದು. ಇಲ್ಲಿ ಇವತ್ತು ಈ ವಿಡಿಯೋದಲ್ಲಿ 15 ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ನಾವು ಮನೆ ಕಸ ಗುಡಿಸುವಾಗ ಮೇನ್ ಡೋರಿಂದ ಕಸ ಗುಡಿಸ್ತಾ ಒಳಗೆ ತರಬಾರ್ದು. ಒಳಗಡೆಯಿಂದ ಕಸ ಗುಡಿಸ್ಕೊಳ್ತಾ ಮೇನ್ ಡೋರಿಗೆ ನಾವು ಕಸ ತಗೊಂಡೋಗಿ ಕಸವನ್ನು ಅಲ್ಲಿ ಒಟ್ಟಿಗೆ ಮಾಡಿ ಹೊರಗಡೆ ಹಾಕಬೇಕು ಅಂತ. ನೆಕ್ಸ್ಟು ಅದೇ ರೀತಿ ನಾವು ಹೊಸಲನ್ನ ಕಸ ಕೂಡ ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಹೊಸಲಿನಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಅಲ್ಲಿ ನಾವು ಪೊರಕೆಯಿಂದ ಕಸ ಗುಡಿಸೋದಾಗ್ಲಿ ಅಥವಾ ಕಾಲನ್ನಿಂದ ತುಳಿಯೋದಾಗ್ಲಿ ಈ ರೀತಿ ಮಾಡಬಾರ್ದು ಅಂತ. ಮತ್ತು ಮ್ಯಾಟ್ ನೋಡುತ್ತಾ ಇದ್ದೀರಲ್ವಾ, ಮ್ಯಾಟ್ ಕೂಡ ಅಷ್ಟೇ ಲೈಟ್ ಕಲರ್ಸ್ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಲೈಟ್ ಕಲರ್ಸನ್ನು ಮಾಡಿದ್ದೀನಿ. ಇಲ್ಲಿ ಮೇನ್ ಡೋರಲ್ಲಿ ಈ ರೀತಿಯಾದ ಓಮು, ಸ್ವಸ್ತಿಕ್ಕು ಈ ರೀತಿಯಾದ ಒಂದು ಚಿಹ್ನೆಗಳನ್ನು ಹಾಕೋದ್ರಿಂದ ನಮ್ಮ ಮನೆಗೆ ಒಂದು ಶ್ರೇಯಸ್ಸು ಇರುತ್ತೆ. ಏಕೆಂದರೆ ನೆಗೆಟಿವ್ ಎನರ್ಜಿ ಮೇನ್ ಡೋರಿಂದ ಬರುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾದ ಒಂದು ಶುಭ ಸಂಕೇತಗಳನ್ನು ಹಾಕೋದ್ರಿಂದ ಬರೋದಿಲ್ಲ ಅಂತ ಇದು ನಮ್ಮ ಮಾವ ಮಾಡಿರೋ ಅಂಥದ್ದು. ನಾಲ್ಕನೇ ಟಿಪ್ಪು, ಅಡುಗೆ ಮನೆ ಯಾವಾಗಲೂ ಅಷ್ಟೇ ನಾವು ಅಡುಗೆ ಮಾಡುವಂಥ ಜಾಗ ಮಹಾಲಕ್ಷ್ಮಿ ಇರುವಂಥ ಜಾಗ ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಗೃಹಿಣಿಯರು ಎನಿ ಟೈಮ್ ಇಲ್ಲಿ ಅಡುಗೆ ಮಾಡ್ತಾ ಇರ್ತೀವಿ. ಅಡುಗೆ ಮನೆ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವಿ ಅಷ್ಟು ನಮ್ಮ ಮನೆಗೆ ಶ್ರೇಯಸ್ಸು, ನೆಮ್ಮದಿ ಎಲ್ಲವನ್ನೂ ಸಿಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಮೊದಲನೇ ಕೆಲಸ ಮಾಡಬೇಕು ಅಂದರೆ ನೀರನ್ನು ನಾವು ಬದಲಾಯಿಸ್ಕೊಳ್ಬೇಕು. ರಾತ್ರಿ ನಮ್ಮ ಪಿತೃ ಅಂತ ಹೇಳ್ತಾರಲ್ಲ, ರಾತ್ರಿ ಹೊತ್ತು ಅವ್ರು ಬಂದು ನೀರೆಲ್ಲ ಕುಡ್ದಿರ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಮಾವ ಹೇಳ್ತಿದ್ರು, ಮೊದಲು ನೀನು ಕಸ ಗುಡಿಸಿದ ತಕ್ಷಣನೇ ಮೊದಲು ನೀರನ್ನು ಮೊದಲು ಬದಲಾಯಿಸ್ಬೇಕು ಅಂತ. ಹೊಸ ನೀರು ತುಂಬಿಸ್ಲಿಲ್ಲ ಅಂದ್ರೂ ಇರೋ ನೀರನ್ನೇ ಬದಲಾಯಿಸ್ಕೊಂಡು ಆ ಬಿಂದಿಗೆನಾಗ್ಬೋದು, ಒಂದು ಮಡಿಕೆನಾಗ್ಬೋದು ಚೆನ್ನಾಗಿ ತೊಳೆದು ಮತ್ತೆ ಅದೇ ನೀರನ್ನು ಶೋಧಿಸ್ಬಿಟ್ಟು ತುಂಬಿಸ್ಕೊಳ್ತಾ ಇದ್ದೀನಿ ನಾನು.
ಹಾಗೆ ಐದನೇ ಟಿಪ್ಪು, ನಾವು ಅಡುಗೆ ಮನೆಯಲ್ಲಿ ಸಾಧ್ಯವಾದಷ್ಟು ಈ ರೀತಿಯಾದ ಒಂದು ಮಡಿಕೆಯನ್ನು ಇಟ್ಕೊಳ್ಳೇಬೇಕು. ಅದು ನಮ್ಮ ಮನೆಗೆ ತುಂಬ ಶ್ರೇಯಸ್ಸನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಸಾಧ್ಯ ಆದಷ್ಟು ನಾವು ಈಗ ಬೇಸಿಗೆಯಲ್ಲಿ ಅಂತೂ ಮಡಿಕೆ ಬೇಕೇ ಬೇಕು ಅಲ್ವಾ. ನೆಕ್ಸ್ಟು ಹಾಗೆ ಆರನೇ ಟಿಪ್ಪು ನಾನು ಫಾಲೋ ಮಾಡುವಂಥದ್ದು, ಅಡುಗೆನ ನಾವು ರಾತ್ರಿ ಪೂರ್ತಿ ಖಾಲಿ ಮಾಡಬಾರ್ದು, ಒಂದು ತುತ್ತಾದರೂ ಪಾತ್ರೆಗಳಲ್ಲಿ ಉಳಿಸ್ಕೊಳ್ಬೇಕು ಅಂತ. ಪಾತ್ರೆಗಳಲ್ಲೂ ಉಳಿಸ್ಕೋಬೋದು, ಇಲ್ಲ ನಾವು ಈ ರೀತಿಯಾಗಿ ಚೇಂಜ್ ಕೂಡ ಮಾಡಿ ಇಟ್ಕೊಳ್ಬೋದು. ಅದು ಇಡೋದ್ರಿಂದ ಸ್ವಲ್ಪ ಸ್ಪೇಸ್ ಜಾಸ್ತಿ ಹಿಡಿಯುತ್ತೆ. ಬೆಳಗ್ಗೆ ಮತ್ತೆ ನಮಗೆ ಪಾತ್ರೆ ತೊಳೆದು ಮತ್ತೆ ಅಡುಗೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ವರ್ಕಿಂಗ್ ವುಮನ್ಸಿಗೆಲ್ಲ ತುಂಬ ತೊಂದರೆ ಆಗುತ್ತೆ ಅನ್ನೋದಕ್ಕೆ ನಾನೆಲ್ಲವನ್ನು ಖಾಲಿ ಮಾಡಿ ಈ ರೀತಿಯಾಗಿ ಇಟ್ಕೊಳ್ತೀನಿ.
ಸಿಕ್ಸ್ತ್ ಟಿಪ್ಪು, ಈ ಅಡುಗೆ ಮನೆಯಲ್ಲಿ ನಾನು ಒಂದು ಮನಿ ಪ್ಲ್ಯಾಂಟನ್ನು ಇಟ್ಕೊಂಡಿದ್ದೀನಿ. ಇದು ತುಂಬ ಒಂದು ಒಳ್ಳೆಯದು. ನಮಗೆ ಆಲ್ಮೋಸ್ಟ್ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇರೋದ್ರಿಂದ ಎಲ್ಲಿ ಬೇಕಾದರೂ ಇಟ್ಕೊಳ್ಬೋದು. ಆದರೆ ನಮ್ಮ ಒಂದು ಅಡುಗೆ ಮನೆ ವಾಯುವ್ಯ ದಿಕ್ಕಿನಲ್ಲಿ ಇದೆ. ಸೊ ಹಾಗಾಗಿ ಸಾಧ್ಯ ಆದಷ್ಟು ಸ್ಟೌ ಪಕ್ಕ ಇಟ್ಕೊಳ್ತೀನಿ, ಇಲ್ಲ ಅಂದರೆ ಅಗ್ನಿ ಮೂಲೆ ನನಗೆ ತರಕಾರಿ ಸ್ಟ್ಯಾಂಡ್ ಇಟ್ಟಿದ್ನಲ್ಲ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ಅಲ್ಲೂ ಕೆಲವೊಂದು ಸಾರಿ ಶಿಫ್ಟ್ ಮಾಡ್ಕೊಳ್ತಾ ಇರ್ತೀನಿ. ಇದು ಅಷ್ಟೇ, ಎಷ್ಟು ಚೆನ್ನಾಗಿ ಬರುತ್ತೆ ಅಷ್ಟು ತುಂಬ ಒಳ್ಳೆಯದು. ಇದು ನಮ್ಮ ಒಂದು ಮನೆಯ ಹಣವನ್ನು ವೃದ್ಧಿಸುತ್ತೆ ಅಂತ ಹೇಳ್ತಾರೆ.
ಅಡುಗೆ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿನವನ್ನು ನಾವು ಪಕ್ಕ ಪಕ್ಕದಲ್ಲಿ ಯಾವತ್ತೂ ಸ್ಟೋರ್ ಮಾಡಿ ಇಡಬಾರ್ದು. ಇದನ್ನು ಅದರದ್ರ ಜಾಗದಲ್ಲಿ ಬೇರೆ ಬೇರೆ ಇದರಲ್ಲಿ ಇಟ್ಕೊಳ್ಬೇಕು. ಇದು ಉಪ್ಪನ್ನು ಬೇರೆ ಜಾಗದಲ್ಲಿ ಸ್ಟೋರ್ ಮಾಡಬೇಕು, ಅರಿಶಿನವನ್ನು ಬೇರೆ ಜಾಗದಲ್ಲಿ ಸ್ಟೋರ್ ಮಾಡಬೇಕು. ಉಪ್ಪು ಮತ್ತು ಇನ್ನೊಂದು ಉಪ್ಪನ್ನು ನಾವು ಪ್ಲಾಸ್ಟಿಕ್ಕಲ್ಲಾಗಲಿ ಅಥವಾ ಬೇರೆ ಸ್ಟೀಲ್ ಡಬ್ಬದಲ್ಲಾಗಲಿ ಸ್ಟೋರ್ ಮಾಡಬಾರ್ದು. ಈ ರೀತಿಯಾದ ಒಂದು ಪಿಂಗಾಣಿಯಲ್ಲಾಗ್ಬೋದು ಅಥವಾ ಗಾಜಿನ ಬಾಟ್ಲಲ್ಲಾದ್ರೂ ನಾವು ಸ್ಟೋರ್ ಮಾಡಬೇಕು. ಪ್ಲಾಸ್ಟಿಕ್ಕಲ್ಲೆಲ್ಲ ಮಾಡೋದ್ರಿಂದ ಮನೆಯ ಗಂಡಸು ಎಷ್ಟೇ ನಾವು ದುಡ್ಕೊಂಡು ಬಂದ್ರೂ ಆ ದುಡ್ಡು ಉಳಿಯಲ್ಲ ಅಂತ ಹೇಳ್ತಾರೆ. ಇದು ಒಂದು ನಾವು ಫಾಲೋ ಮಾಡಬೇಕು. ನಾನು ಕೂಡ ಮಾಡ್ತಾ ಇದ್ದೀನಿ. ಉಪ್ಪನ್ನು ಮತ್ತು ಸಾಧ್ಯವಾದಷ್ಟು ಶುಕ್ರವಾರದ ದಿನ ನಾವು ಬೈ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಮನೆಯಲ್ಲಿ ಉಪ್ಪನ್ನು ಖಾಲಿ ಆಗಲಿಕ್ಕೆ ಬಿಡಬಾರ್ದು. ಮರೆತು ಕೂಡ ನಾವು ಶನಿವಾರದ ದಿನ ಎಣ್ಣೆಯನ್ನು ಖರೀದಿಸಬಾರ್ದು. ಎಷ್ಟೆಲ್ಲ ಹೇಳಿದ್ದಾರೆ ಅಲ್ವಾ ದೊಡ್ಡವರು, ಫಾಲೋ ಮಾಡ್ತಾ ಹೋದರೆ ಸುಮಾರಿದ್ದಾವೆ. ಕೆಲವೊಂದು ನಾನು ಇದೇ ರೀತಿಯಾದ ವಿಡಿಯೋಗಳಲ್ಲಿ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇರೋರು ಫಾಲೋ ಮಾಡ್ಬೋದು. ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಯಾರೆಲ್ಲ ಮಾಡಿಲ್ಲ ಪ್ಲೀಸ್ ಈಗಲೂ ಕೂಡ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ ಆಲ್ ಆಪ್ಷನಿಗೆ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಟೈಮ್ ಸಿಕ್ತಾಗೆಲ್ಲ ನನ್ನ ವೀಡಿಯೋಸ್ ನೋಡಿ ಪ್ಲೀಸ್. ಮತ್ತು ಶುಕ್ರವಾರದ ದಿನ ನಾನು ಪೂರ್ತಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿ ರಾತ್ರಿ ದಿನ ಮಾಡ್ತಾ ಇರ್ತೀವಿ. ಶುಕ್ರವಾರದ ದಿನ ಎಲ್ಲ ಕ್ಲೀನ್ ಆದ ನಂತರ ಈ ರೀತಿಯಾಗಿ ಒಂದು ಧೂಪವನ್ನು ಮಾಡ್ಕೊಳ್ತೀನಿ. ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ರು. ತೆಂಗಿನಕಾಯಿ ಚಿಪ್ಪಿಂದಾನೇ ನಾನು ಕೆಂಡ ಮಾಡಿಕೊಂಡು ಒಂದು 6 ಏಲಕ್ಕಿ, 6 ಲವಂಗ ಮತ್ತು ಸ್ವಲ್ಪ ಪಚ್ಚಕರ್ಪೂರ ಮತ್ತು ಸ್ವಲ್ಪ ಸಾಂಬ್ರಾಣಿ ಇಷ್ಟನ್ನು ಹಾಕಿ ಒಂದು ಧೂಪ ಮಾಡೋದ್ರಿಂದ ರಾತ್ರಿ ನಮ್ಮ ಅಡುಗೆ ಮನೆಗೆ ಲಕ್ಷ್ಮೀ ದೇವಿ ಬರ್ತಾರಂತೆ. ಸೊ ಹಾಗಾಗಿ ಶುಕ್ರವಾರದ ದಿನ ಇದನ್ನು ಮಾಡ್ತೀನಿ ನಾನು. ಇದನ್ನು ನಾನು ಇಲ್ಲೆಲ್ಲೋ ಇನ್ಸ್ಟಾಗ್ರಾಮಲ್ಲೆಲ್ಲೋ ರೀಲ್ಸಲ್ಲಿ ನೋಡಿದ್ದೆ. ಸೊ ಆಗಿಂದ ಇದನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ಆದರೂ ಇದರ ಒಂದು ಅರೋಮಾ ತುಂಬ ಚೆನ್ನಾಗಿರುತ್ತೆ. ಧೂಪ ಮಾಡಿದಾಗ ನನಗೂ ತುಂಬ ಇಷ್ಟ ಆಯಿತು. ಸ್ಟೋರ್ ಮಾಡುವಂಥ ಅಡುಗೆ ಪದಾರ್ಥಗಳನ್ನು ಸ್ಟೋರ್ ಮಾಡೋದು ನಾವು ಪಶ್ಚಿಮದ ಭಾಗದಲ್ಲಿ ಮಾಡಬೇಕು, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಅಷ್ಟೇ ನಾನು ಎಲ್ಲೋ ಕೇಳಿರೋ ಅಂಥದ್ದು. ಮತ್ತು ಇದು ನೀರನ್ನು ಕೂಡ ನಾವು ವೇಸ್ಟ್ ಮಾಡಬಾರ್ದು. ನೀರು ನಮಗೆ ಹಣವನ್ನು ಪ್ರತಿರೂಪಿಸುತ್ತೆ. ನಾವು ನೀರನ್ನು ಯಾವ ರೀತಿ ಕಾಪಾಡ್ಕೊಳ್ತೀವಿ, ಯಾವ ರೀತಿ ಯೂಸ್ ಮಾಡ್ತೀವಿ, ಅದೇ ರೀತಿ ನಮ್ಮ ಹಣವನ್ನು ಕೂಡ
ಯೂಸು ಅಂತ ಹೇಳ್ತಾರೆ. ಆಮೇಲೆ ನಲ್ಲಿಗಳು ಕೂಡ ಅಷ್ಟೇ, ಹಾಳಾಗಿದ್ರೆ ಆ ನಲ್ಲಿಗಳನ್ನು ತಕ್ಷಣ ರಿಪೇರಿ ಮಾಡಿಸ್ಬೇಕು, ಇಲ್ಲ ಬೇರೆ ನಲ್ಲಿಯನ್ನು ಹಾಕಿಸ್ಬೇಕು ಅಂತ ಹೇಳ್ತಾರೆ. ಇದನ್ನು ಕೂಡ ನಾನು ಫಾಲೋ ಮಾಡ್ತೀನಿ. ಮತ್ತು ಸ್ನಾನ ಮಾಡುವಾಗ ಆ ನೀರಿನಲ್ಲಿ ನಾನು ಸ್ವಲ್ಪ ಉಪ್ಪು ಅಥವಾ ಅರಿಶಿನ ಏನಾದರೂ ಒಂದು ಈ ರೀತಿ ಸೇರಿಸ್ಕೊಂಡು ನಂತರ ಸ್ನಾನ ಮಾಡ್ತೀನಿ. ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಯಾವಾಗಲಾದರೂ ಗಂಗಾಜಲ ಆಗ್ಬೋದು ಅಥವಾ ರೋಸ್ ವಾಟರ್ ಆಗ್ಬೋದು, ಈ ರೀತಿಯಾಗಿ ಇದೆಲ್ಲ ನಮ್ಮ ಒಂದು ಗ್ರಹಗಳಿಗೆ ಸಂಬಂಧಪಡುತ್ತೆ ಅಂತ ಹೇಳ್ತಾರೆ. ಶನಿವಾರದ ದಿನ ತಲೆಯನ್ನು ತೊಳಿಬೇಕು. ಮರೆತು ಕೂಡ ನಾವು ಗುರುವಾರದ ದಿನ ಗೃಹಿಣಿಯರು ತಲೆಯನ್ನು ತೊಳಿಬಾರ್ದು. ಇದು ಒಂದು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಮನೆ ಒರೆಸುವಾಗಲೂ ಅಷ್ಟೇ, ಇದಕ್ಕೆ ಸ್ವಲ್ಪ ನಾವು ಅರಿಶಿನ ಹಾಕೋದು ಆಗಲಿ ಅಥವಾ ಉಪ್ಪು ಹಾಕೋದಾಗಲಿ, ಕೆಲವೊಂದು ಸಾರಿ ನಾವು ಗಂಗಾಜಲ, ಗೋಮೂತ್ರ ಈ ರೀತಿಯನ್ನು ನಾವು ಹಾಕಿ ಮನೆ ಒರೆಸೋದ್ರಿಂದ ಮನೆಯಲ್ಲಿ ಕಲಹಗಳಾಗ್ಬೋದು, ಗಲಾಟೆಗಳಾಗ್ಬೋದು, ಒಂದು ನೆಮ್ಮದಿ ಇಲ್ಲದೆ ಇರೋವಂಥದ್ದು ಕ್ರಿಯೇಟ್ ಆಗೋಲ್ಲ. ಸಾಧ್ಯವಾದಷ್ಟು ಮನೆಯ ಈಶಾನ್ಯ ಕೋಣೆಯನ್ನು, ಈಶಾನ್ಯ ಮೂಲೆಯನ್ನು ಒಂಚೂರು ಖಾಲಿ ಬಿಡಬೇಕು ಅಂತ ಹೇಳ್ತಾರೆ. ಆದರೆ ನನಗೆ ಇಲ್ಲಿ ಒಂಚೂರು ಖಾಲಿ ಇಲ್ಲ ಜಾಗ, ಹಾಗಾಗಿ ಅಲ್ಲಿ ಮಕ್ಕಳ ಓದೋ ಒಂದು ಟೇಬಲನ್ನು ಇಟ್ಕೊಂಡಿದ್ದೀನಿ. ಸಾಧ್ಯ ಆದರೆ ನೀವು ಆ ಜಾಗವನ್ನು ಖಾಲಿ ಬಿಟ್ಟರೆ ತುಂಬ ಒಳ್ಳೆಯದು. ಮತ್ತು ಈ ರೀತಿಯಾಗಿ ಬಾತ್ರೂಮಲ್ಲಿ ಒಂದು ಗಾಜಿನ ಬಟ್ಲಾಗ್ಬೋದು ಅಥವಾ ಗ್ಲಾಸ್ ಆಗ್ಬೋದು, ಅದರಲ್ಲಿ ಒಂಚೂರು ಉಪ್ಪನ್ನು, ಪೂರ್ತಿ ಉಪ್ಪನ್ನು ತುಂಬಿ ಇಟ್ಬಿಡೋದ್ರಿಂದ ಇದರಲ್ಲೂ ಕೂಡ ನಮಗೆ ದೋಷಗಳಾಗ್ಬೋದು, ಒಂದು ಕಲಹ, ಆ ರೀತಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇರೋದು ಕಳೆದೋಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಹಾಗೆ ಈ ದಕ್ಷಿಣದ ಭಾಗ, ಮನೆಯ ಒಂದು ಸೌತ್ ಹೇಳ್ತಾರಲ್ವಾ, ಆ ಜಾಗವನ್ನು ಆದಷ್ಟು ಭಾರವಾದ ವಸ್ತುಗಳಿಂದ ತುಂಬಬೇಕು ಅಂತ ಹೇಳ್ತಾರೆ. ಇದು ನಮ್ಮದು ಸೌತ್ ಜಾಗ. ಇಲ್ಲಿ ದಿವಾನ್ ಘಾಟನ್ನು ಇಟ್ಟಿದ್ದೀವಿ. ಇದ್ರೊಳಗೆ ತುಂಬ ಬೇಡದೇ ಇರೋವಂಥ ಮತ್ತು ತುಂಬ ಭಾರವಾದ ಪಾತ್ರೆಗಳು ಯಾವ್ದಾದ್ರು ಯೂಸ್ ಮಾಡದೇ ಇರೋವಂಥದ್ದೆಲ್ಲ ಇಟ್ಕೊಂಡಿದ್ದೀವಿ. ಆದಷ್ಟು ದಕ್ಷಿಣದ ಭಾಗ ಭಾರ ಇರಬೇಕು, ಉತ್ತರದ ಭಾಗ ಖಾಲಿ ಇರಬೇಕು ಅಂತ ಹೇಳ್ತಾರೆ. ಉತ್ತರದ ಭಾಗ ಸ್ವಲ್ಪನಾದ್ರೂ ನಾವು ಖಾಲಿ ಬಿಡಬೇಕು ಅಂತ ಹೇಳ್ತಾರೆ. ತುಂಬ ಭಾರವಾಗಿರುವಂಥ ವಸ್ತುಗಳನ್ನು ದಕ್ಷಿಣದಲ್ಲಿ ಇಡಬೇಕು. ಮತ್ತು ಅಡುಗೆ ಮನೆಯ ರೇಷನನ್ನು ನಾವು ಪಶ್ಚಿಮದ ಭಾಗದಲ್ಲಿ ಇಡಬೇಕು. ಪೂರ್ವದ ಭಾಗದಲ್ಲಿ ನಾವು ಗಿಡ ಮತ್ತು ಸಸ್ಯಗಳು, ಹೂವಿಂದು ಈ ರೀತಿಯಾಗಿ ಇಟ್ಕೊಂಡಾಗ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನೂ ಸುಮಾರು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಇನ್ನು ಮುಂಬರುವ ವಿಡಿಯೋಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you for watching. Have a nice day. Take care. Bye bye.